ಪಾಸ್ತಾಗೆ ಏನೇನು ಬೇಕೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಾಸ್ತಾ, ಬೆಳ್ಳುಳ್ಳಿ ಸ್ವಲ್ಪ ಸ್ಮಾಲ್ ಸ್ಮಾಲಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿ ಮತ್ತು ಟೊಮೆಟೊ, ಚಿಕ್ಕ ಟೊಮೆಟೊ ಮತ್ತು ದಪ್ಪಗಿರೋ ಮೆಣಸಿನ್ಕಾಯಿ. ಇಷ್ಟು ಪಾಸ್ತಾ ಮಾಡೋಕ್ಕೆ ಇವಾಗ ರೆಡಿ ಮಾಡಿಟ್ಟಿದ್ದೀನಿ. ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಹೇಳ್ತೀನಿ ನಿಮಗೆ.
ನಮಸ್ತೆ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಪಾಸ್ತಾ ಮಾಡುವ ವಿಧಾನ ಹೇಳ್ಕೊಡ್ತೀನಿ. ಕಟ್ ಮಾಡಿಟ್ಟಿರುವಂಥ ದಪ್ಪ ಮೆಣಸಿನ್ಕಾಯಿನ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಬೇಕು. ಪಾಸ್ತಾಗೆ ಬೇಕಾಗಿರೋದು ಅದಕ್ಕೆ ಬಟರ್ ಹಾಕಿದ್ದೀನಿ. ಸ್ವಲ್ಪ ಹಾಗೆ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ತಾ ಇರಬೇಕು.
ಬಟರ್ ಜೊತೆ ಮೆಣಸಿನ್ಕಾಯಿ, ಈರುಳ್ಳಿ, ಗಾರ್ಲಿಕ್ ಆ್ಯಂಡ್ ಟೊಮೆಟೊ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಹೊತ್ತು ಬೇಯಲಿ. ಈ ಥರ ಮಾಡ್ಕೊಬೇಕು. ಆಮೇಲೆ ಬ್ರಾಕ್ಲಿ ಇದೆ, ವಾಶ್ ಮಾಡಿ ಇಟ್ಟಿರೋ ಬ್ರಾಕ್ಲಿ ಬ್ರಾಕ್ಲಿ ಹಾಕ್ತೀನಿ. ಮೊದಲೇ ಬೇಯಿಸ್ಕೊಂಡಿದ್ದೀನಿ ಬ್ರಾಕ್ಲಿ ಎಲ್ಲ. ಸ್ವಲ್ಪ ಎಲ್ಲ ಬೇಯಲಿ. ಸ್ವಲ್ಪ ಹಾಲಿಗೆ ಮೈದಾ ಹಿಟ್ಟು ಈ ಥರ ಮಿಕ್ಸ್ ಮಾಡಿ ಇಟ್ಕೊಬೇಕು. ಈ ಥರ ಇರಬೇಕು, ಗಂಟೇನೂ ಆಗಿರಬಾರ್ದು. ಈ ಥರ ಮಿಕ್ಸ್ ಮಾಡಿರೋ ಮೈದಾದು ಈ ಥರ ಇರುತ್ತೆ. ಇದು ಮಿಕ್ಸ್ ಮಾಡಬೇಕು ಇದ್ರ ಜೊತೆ. ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಮಾಡಬೇಕು. ಎಲ್ಲ ಬೆಂದಿದೆ. ಈ ಥರ ಬೆಂದಿದ್ದಾದಮೇಲೆ ಪಾಸ್ತಾ ತೆಗೆದು ಇದರಲ್ಲಿ ಹಾಕಬೇಕು. ಪಾಸ್ತಾ ಎಲ್ಲ ಈ ಥರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಖಾರಕ್ಕೆ ಚಿಲ್ಲಿ ಫ್ಲೆಕ್ಸ್ ಹಾಕಬೇಕು. ಬೇಯ್ತಾ ಇದೆ ನೀಟಾಗಿ. ಇವಾಗ ಇವಾಗ ನಾವೇನು ಮಾಡಬೇಕಂದ್ರೆ ಚಿಲ್ಲಿ ಫ್ಲೆಕ್ಸ್ ಇದಕ್ಕೆ ಸ್ವಲ್ಪ ಹಾಕಬೇಕು, ಸ್ವಲ್ಪ ಸಾಲ್ಟ್ ಹಾಕಬೇಕು ಖಾರಕ್ಕೆ. ಬೇಕಿದ್ರೆ ಸ್ವಲ್ಪ ಖಾರದ ಪುಡಿನೂ ಹಾಕೊಬೋದು. ಇವಾಗ ಚಿಲ್ಲಿ ಫ್ಲೆಕ್ಸ್ ಎಲ್ಲ ಆ್ಯಡ್ ಆಗಿದೆ. ಜಸ್ಟ್ ನಾವು ಇದಕ್ಕೆ ಸ್ವಲ್ಪ ಒಂದು ಗ್ಲಾಸಷ್ಟು ಮಿಲ್ಕ್ ಆ್ಯಡ್ ಮಾಡ್ಕೊಬೇಕು. ಮಿಲ್ಕೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ.
ನಾನು ಸ್ವಲ್ಪ ಖಾರದ ಪುಡಿ ಮತ್ತು ಪೆಪ್ಪರ್ ಪೌಡರ್ ಮತ್ತು ಸ್ವಲ್ಪ ಜೀರಾ ಪೌಡರ್ ಹಾಕಿದ್ದೀನಿ. ಜೀರಾ ಪೌಡರ್ ಆಮೇಲೆ ಜಸ್ಟ್ ಮಿಕ್ಸ್ ಮಾಡ್ಕೊಬೇಕು. ಪಾಸ್ತಾ ರೆಡಿಯಾಗಿದೆ, ಬಿಸಿಯಾಗಿದೆ. ಸುಲಭವಾಗಿ ಈಸಿಯಾಗಿ ಮಾಡ್ಕೊಂಡು ತಿನ್ನೋದು. ಸೊ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್.